ವೀಕ್ಷಕರೇ ನಮಸ್ತೆ, A1 Kannada news, ನಾನು ವೀರೇಶ್ ಪೂಜಾ. ವೀಕ್ಷಕರೇ, ಇಂದು ಮಹಾಶಿವರಾತ್ರಿಯ ವಿಶೇಷ ದಿನ. ಹಾಗಾದರೆ ರಾಣೆಬೆನ್ನೂರು ನಗರದಲ್ಲಿ ಆ ವಿಶೇಷತೆ ಹೇಗೆ ಆಚರಣೆ ಮಾಡಿದರು, ಒಂದು ಸಲ ನೋಡ್ಕೊಂಬರೋಣ ಬನ್ನಿ.
ಓಂ ಶಾಂತಿ. ಇಂದಿನ ದಿನ ವಿಶೇಷವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ರಾಣಿಬೆನ್ನೂರು ಸೇವಾ ಕೇಂದ್ರದಿಂದ ಮಹಾಶಿವರಾತ್ರಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಮಸ್ತ ಭಕ್ತರಿಗೂ ಸಹಿತ ಮಹಾಶಿವರಾತ್ರಿಯ ಶುಭಾಶಯಗಳು, ಶುಭಾಶಯಗಳು. ನಾವೆಲ್ಲರೂ ಅನೇಕ ಜನ್ಮಗಳಿಂದ ಭಗವಂತನ ಧ್ಯಾನ, ಪೂಜೆ, ಪ್ರಾರ್ಥನೆ ಮಾಡ್ತಾನೆ ಬಂದಿದ್ದೇವೆ. ಈಗ ನಮ್ಮೆಲ್ಲರ ಕರೆಗೆ ಓಗೊಟ್ಟು ಭಗವಂತ ಈ ಸೃಷ್ಟಿಗೆ ಬಂದು ನಮ್ಮೆಲ್ಲರ ದುಃಖವನ್ನು ದೂರ ಮಾಡುವ, ನಮ್ಮೆಲ್ಲರನ್ನು ಪಾವನ ಮಾಡುವಂಥ ಕರ್ತವ್ಯ ಈಶ್ವರೀಯ ವಿಶ್ವವಿದ್ಯಾಲಯದ ಮೂಲಕ 88 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಯಾರನ್ನು ಪತಿತ ಪಾವನ, ದುಃಖಹರ್ತ, ಸುಖಕರ್ತ, ಗತಿ ಸದ್ಗತಿ ದಾತ, ಮುಕ್ತಿ ಜೀವನ್ಮುಕ್ತಿ ದಾತ ಎಂದು ನಾವು ಇವತ್ತು ರಾಣಿಬೆನ್ನೂರು ನಗರದ ಮುಖ್ಯ ಮುಖ್ಯ ಸ್ಥಾನಗಳಲ್ಲಿ ಈ ಉಮಾಶಂಕರ್ ನಗರ, ವಿನಾಯಕ ನಗರ, ಆಮೇಲೆ ಕೋರ್ಸಕ್ರ ರೋಡು, MG road, Doddapete, ಅಲ್ಲಿಂದಾಗಿ 35 ಶಿವಲಿಂಗಗಳ ಮೆರವಣಿಗೆ ಕಾರಲ್ಲಿ ಮಾಡ್ತಾ ಇದ್ದೇವೆ. ಇಂದು ಮಹಾಶಿವರಾತ್ರಿಯ ದಿನದಂದೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇರುವ ಕಾರಣದಿಂದ ಎರಡೂ ಸೇರಿ ನಾವು ಕಾಕಿ ಜನಸೇವಾ ಸಂಸ್ಥೆಯಲ್ಲಿ ಈ ವಿಶೇಷ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೇವೆ. ಸರ್ವ ಸದ್ಭಕ್ತರು ಇದರಲ್ಲಿ ಪಾಲ್ಗೊಳ್ಳಿದ್ದಾರೆ. ಪೂರ್ಣ ಕುಂಭದೊಂದಿಗೆ ಹಾಗೂ ವಾದ್ಯ ಘೋಷಣೆಯೊಂದಿಗೆ ಈ ಕಾರ್ಯಕ್ರಮ ಆರಂಭ ಆಗಲಿದೆ. ನಾವು ಜಾಗರಣೆ ಉಪವಾಸವನ್ನು ಮಾಡ್ತಾನೇ ಇದ್ದೇವೆ, ಮಾಡ್ತಾನೆ ಬಂದಿದ್ದೇವೆ. ಆದರೆ ಸತ್ಯವಾದ ಜಾಗರಣೆ, ಸತ್ಯವಾದ ಉಪವಾಸ ಅಂತಂದರೆ ಏನು? ನಮ್ಮ ಮನಸ್ಸು ಬುದ್ಧಿಯಿಂದ ಸದಾಕಾಲ ಏಕೈಕ ಏಕೇಶ್ವರನೊಂದಿಗೆ ಸದಾಕಾಲ ಹೇಗಿರಬೇಕು ಅನ್ನುವಂತಹ ಸತ್ಯ ವಿಚಾರವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ತಿಳಿಸಿಕೊಡಲಾಗ್ತದೆ. ಇಂದು ಸರ್ವ ಸದ್ಭಕ್ತರು ಜಾಗರಣೆ ಮಾಡುವ ಕಾರಣದಿಂದ ಸಾಯಂಕಾಲನೂ ಸಹಿತ ಕಾಕಿ ಜನಸೇವಾ ಸಂಸ್ಥೆಯಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸಾಯಂಕಾಲ 7 ಗಂಟೆಯಿಂದ 12 ಗಂಟೆವರೆಗೂ ಸಹಿತ ಓಂ ನಮಃ ಶಿವಾಯ ಮಹಾಮಂತ್ರದ ಅರ್ಥ ಸ್ವರೂಪದ ಜಾಗರಣೆ, ಆಧ್ಯಾತ್ಮ ರೂಪದ ಜಾಗರಣೆಯ ಕಾರ್ಯಕ್ರಮವನ್ನು ಸಹಿತ ಇದೆ. ಜೊತೆಗೆ ದಾವಣಗೆರೆಯಿಂದ ಆಧ್ಯಾತ್ಮಿಕ ನಾಟಕವನ್ನು ಮಾಡೋದಕ್ಕೂ ಸಹಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಒಂದು ಬ್ರಹ್ಮನಾದ ತಂಡ ಅಂಥೇಳಿ ಆಗಮಿಸ್ತಾ ಇದೆ. ಅವರು ಅಸತೋಮ ಸದ್ಗಮಯ ಎನ್ನುವಂತಹ ಈ ಆಧ್ಯಾತ್ಮಿಕ ನಾಟಕವನ್ನು ನಡೆಸಲಿದ್ದಾರೆ, ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನೂರಾರು ಜನ ಪಾಲ್ಗೊಳ್ಳುತ್ತಾರೆ. ಆದ್ದರಿಂದ ಸರ್ವ ಸದ್ಭಕ್ತರಿಗೂ ಸಹಿತ ಭಗವಂತನ ಆಶೀರ್ವಾದ ಸಿಗಲಿ, ಪ್ರಕೃತಿ ಸಹಿತವಾಗಿ ಎಲ್ಲರೂ ಸುಖವಾಗಿರಲಿ, ಶಾಂತಿಯಿಂದ ಇರಲಿ, ಆರೋಗ್ಯವಂತ ಆಗಿರಲಿ ಅನ್ನುವಂತಹ ಒಂದೇ ಒಂದು ಶುಭ ಭಾವನೆ, ಶುಭ ಕಾಮನೆಯಿಂದ ಜಗತ್ತಿನಾದ್ಯಂತ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಇವತ್ತು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶ್ವಶಾಂತಿಗಾಗಿ ನಡೆಸುವಂತಹ ಈ ಸದ್ಭಾವನಾ ಶಾಂತಿ ಯಾತ್ರೆ ಶಿವಲಿಂಗ ಮೆರವಣಿಗೆಯಲ್ಲಿ ರಾಣೆಬೆನ್ನೂರು ನಗರದ ಸರ್ವ ಸದ್ಭಕ್ತರು ಪಾಲ್ಗೊಳ್ಬೇಕಂತೇಳಿ ನಾನು ಅವರಲ್ಲಿ ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ಸಹಿತ ಆರೋಗ್ಯ ಸಿಗಲಿ, ಶಾಂತಿ ಸಿಗಲಿ, ಸುಖ ಸಿಗಲಿ, ನೆಮ್ಮದಿ ಸಿಗಲಿ, ಒತ್ತಡ ಮುಕ್ತವಾದಂತಹ ಜೀವನವನ್ನು ನಡೆಸಲಿ ಅಂತೇಳಿ ನಾನು ಎಲ್ಲರಲ್ಲಿ ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಎಲ್ಲರಿಗೂ thank you. ಮತ್ತೊಮ್ಮೆ ಮಹಾಶಿವರಾತ್ರಿಯ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು.
ಎಲ್ಲ ಸದ್ಭಕ್ತರಿಗೂ, ಸರ್ವ ಬ್ರಾಹ್ಮಣ ಸೋದರ ಸೋದರರಿಗೆ ಶಿವರಾತ್ರಿಯ ಶುಭಾಶಯಗಳು ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಎಲ್ಲ ಸರ್ವ ಮಹಿಳೆಯರಿಗೂ ಶುಭಾಶಯಗಳು. ವಿಶೇಷವಾಗಿ ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ 88ನೇ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಇಂದು ರಾಣೆಬೆನ್ನೂರು ನಗರದ ಸೇವಾ ಕೇಂದ್ರದಲ್ಲಿ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ. ಈ ಒಂದು ಮಹಾಶಿವರಾತ್ರಿ ಒಂದು ಸದ್ಭಕ್ತರಿಗೆ ಸುಖವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು, ಆರೋಗ್ಯಪೂರ್ಣ ಜೀವನ ನಡೆಸೋದಕ್ಕೋಸ್ಕರ ಅಜ್ಞಾನದಿಂದ ಮುಕ್ತ ಆಗುವಂತಹ ಜ್ಞಾನದ ಸಂದೇಶವನ್ನು ನೀಡುವಂತಹ ಒಂದು ಕಾರ್ಯಕ್ರಮ ಇದು. ಸರ್ವರ ಒಳಿತಿಗಾಗಿ, ಸರ್ವರ ಕಲ್ಯಾಣಕ್ಕಾಗಿ, ಒತ್ತಡ ಮುಕ್ತ ಜೀವನಕ್ಕಾಗಿ ಈ ಮಹಾಶಿವರಾತ್ರಿಯ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ನಾವು ನಮ್ಮ ಒಂದು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ನಾವೆಲ್ಲರೂ ಸರ್ವ ಬ್ರಾಹ್ಮಣ ಸೋದರ ಸೋದರಿಯರು ಆಚರಿಸ್ತಾ ಬಂದಿದ್ದೇವೆ. ವಿಶ್ವದಾದ್ಯಂತ ಈ ಶಿವನ ಪ್ರತ್ಯಕ್ಷತೆಗೋಸ್ಕರ ಪರಮಾತ್ಮ ಯಾರು, ಭಗವಂತನಿಂದ ನಾವೇನನ್ನು ಪಡ್ಕೊಳ್ಬೇಕು, ಪರಮಾತ್ಮನನ್ನು ಹೇಗೆ ನೆನಪು ಮಾಡಬೇಕು, ಅವನು ಯಾರಿದ್ದಾನೆ, ಅವನು ಹೇಗಿದ್ದಾನೆ, ಅನೇಕ ಒಂದು ಆಧ್ಯಾತ್ಮಿಕದ ವಿಷಯಗಳನ್ನು ಈ ಶಿವರಾತ್ರಿಯ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮನಮುಟ್ಟುವ ಹಾಗೆ ಈ ಕಾರ್ಯಕ್ರಮ ಮೂಲಕ ನಾವು ತಿಳಿಸಿಕೊಡುತ್ತೇವೆ. ಅದಕ್ಕೆ ಹೆಚ್ಚಿನ ಭಕ್ತರು ತಮ್ಮೆಲ್ಲರ ಕಲ್ಯಾಣಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಈಶ್ವರ ವಿಶ್ವವಿದ್ಯಾಲಯ ನಾವು ನಡೆಸುತ್ತೇವೆ. ಅದಕ್ಕೋಸ್ಕರ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಹೃದಯದಿಂದ ಸ್ವಾಗತ ಮಾಡುತ್ತೇವೆ. ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಿ, ತಮ್ಮ ಸುಖ ಶಾಂತಿ ಜೀವನವನ್ನು ಪಡೆದುಕೊಳ್ಳಿ, ಒತ್ತಡ ಮುಕ್ತ ಜೀವನ ನಡೆಸುವೋಸ್ಕರ ಈ ಆಧ್ಯಾತ್ಮಿಕತೆಯ ಸೇವಾ ಕೇಂದ್ರಕ್ಕೆ ತಾವು ಬನ್ನಿ, ಶಿವನ ಬಗ್ಗೆ ಹೆಚ್ಚಿನ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿ ನಾನು ತಮ್ಮ ಸರ್ವ ಭಕ್ತರಿಗೂ ನಾನು ಹೃದಯದಿಂದ ಸ್ವಾಗತ ಮಾಡುತ್ತೇನೆ. ಓಂ ಶಾಂತಿ. ಸ್ವಾಗತ, ಸ್ವಾಗತ.
ಪ್ರತಿ ವರ್ಷ ಸಂಘ ಅಲ್ಲಿ ಪ್ರತಿ ವರ್ಷ ಇದೇ ಥರ ಓಂ ಶಾಂತಿ ಸೆಂಟರ್ನಲ್ಲಿ ನಮ್ಮ BK Malathi ವರ್ಷ ಎಲ್ಲರಿಗೂ ಈ ಎಲ್ಲ ರೀತಿಯಿಂದನೂ ಎಲ್ಲರಿಗೂ ಬರಕ್ಕೆ ಹೇಳಿ ನಮಗೆಲ್ಲರಿಗೂ ಇದು ಮಾಡ್ತಿರ್ತಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಓಂ ಶಾಂತಿ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.